ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ರಾಶಿಯಾಗಿರುವಂತಹ ದ್ವಾದಶ ರಾಶಿಗಳಲ್ಲಿನೇ ಧನುಸ್ಸು ರಾಶಿಯವರಿಗೆ ಹೇಗಿದೆ ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ತಾ ಇದ್ದೀವಿ. ಇಲ್ಲಿ ಈ ಒಂದು ಧನುಸ್ಸು ರಾಶಿಯವರಿಗೆ ನೋಡುವಂಥದ್ದಾದ್ರೆ, ಈ ಒಂದು ಧನುಸ್ಸು ರಾಶಿಗಳ ವ್ಯಕ್ತಿಗಳವರಿಗೆ ಈ ಒಂದು ತಿಂಗಳು ಎಚ್ಚರಿಕೆಯಿಂದ ಇರಬೇಕಾಗಿರುವಂತಹ ವಿಷಯವಾಗಿದೆ. ಅಂದ್ರೆ ಆರಂಭಿಕವಾಗಿ ಅರ್ಧ ವರ್ಷ ಪೂರ್ತಿ ಆಗ್ತಿರೋದ್ರಿಂದಾಗಿ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಆ, ನಿಮಗೆ ಸ್ವಲ್ಪ ತ್ವರಿತವಾಗಿ ರೈಡ್ ಆಗುವಂಥದ್ದು, ಅಂದ್ರೆ ಫಾಸ್ಟ್ ಆಗಿ ಹೋಗುವಂಥದ್ದಾಗ್ತಾ ಇರುವಂಥದ್ದಾಗ್ತದೆ. ಕೇತುವು ನಿಮ್ಮ ಹತ್ತನೆಯ ಮನೆಯಲ್ಲಿ ತಿಂಗಳಾದ್ಯಂತ ಉಳಿದಿರ್ತಾನೆ. ಇದು ನಿಮ್ಮ ವೃತ್ತಿಪರ ಜೀವನದ ವಿವಿಧ ಅಂಶಗಳ ಬಗ್ಗೆ ನಿಮ್ಮನ್ನ ಆ, ದಿಗ್ಭ್ರಮೆಗೊಳಿಸುವಂತಹ ರೀತಿಯಾಗಿ ಮಾಡ್ತಾನೆ. ಹಾಗಾಗಿ ಈ ಒಂದು ದಿಗ್ಭ್ರಮೆಗೊಳಿಸುವಂತಹದ್ದು ನಿಮ್ಮ ಒಂದು ವಿವಿಧ ಕ್ಷೇತ್ರಗಳಲ್ಲಿ ವೃತ್ತಿ ಜೀವನದಲ್ಲಿರುವಂಥವ್ರಿಗೆ ಬಹಳಷ್ಟು ತೊಂದರೆಗಳಾಗುವಂಥ ಸಾಧ್ಯತೆಗಳಿರುವಂಥದ್ದು. ಇನ್ನು ನೀವು ವ್ಯವಹಾರಸ್ಥರಾಗಿದ್ರೆ, ಬಿಸ್ನೆಸ್ದಾರರಾಗಿದ್ರೆ ನಿಮ್ಮ ಒಂದು ಬಂಡವಾಳ ಹೂಡಿಕೆಗಳನ್ನು ಅತಿಯಾಗಿ ವಿಸ್ತರಿಸುವುದರ ಬಗ್ಗೆ ಎಚ್ಚರಿಕೆಯನ್ನ ವಹಿಸುವುದು ವಿವೇಕವಾಗಿ ವಿವೇಕಯುತವಾಗಿರುವಂಥದ್ದು. ಯಾಕೆ ಅಂದರೆ ನಿಮ್ಮ ಬಂಡವಾಳವನ್ನು ವಿಸ್ತರಿಸಬೇಕು ಅಥವಾ ಹೆಚ್ಚು ವಿಶಾಲವಾದಂಥ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ನಿಮ್ಮ ಬಿಸ್ನೆಸ್ನ ಬೆಳೆಸಬೇಕು ಅಂದ್ಕೊಳ್ಳೋರು ನೀವು ವಿವೇಕದಿಂದ ಆಲೋಚನೆ ಮಾಡಿ ಆನಂತರ ನೀವು ಈ ಕಾರ್ಯಕ್ಕೆ ಕೈಗೊಳ್ಳಬೇಕಾಗುತ್ತೆ. ಏಕೆಂದರೆ ಇದು ನಿಮಗೆ ಹಣಕಾಸಿನ ಅಪಾಯಗಳಿಗೆ ಒಡ್ಡಬಹುದಾದಂತಹ ತಿಂಗಳಾಗಿರೋದ್ರಿಂದಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ ಹಣಕಾಸಿನ ವಿಚಾರದಲ್ಲಿ ಧನುಸ್ಸು ರಾಶಿಯವರು. ಏನು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋದಾದ್ರೆ, ಈ ತಿಂಗಳ ಆರಂಭವು ಭರವಸೆಯನ್ನು ಹೊಂದಿರುವಂತಹ ತಿಂಗಳಾಗಿದ್ದು, ಐದನೆಯ ಮನೆ ಅಧಿಪತಿಯಾದಂತಹ ಮಂಗಳನು ಆ ಈ ಒಂದು ಸ್ಥಾನದಲ್ಲಿ ಉಳಿದಿರೋದ್ರಿಂದಾಗಿ ನಿಮ್ಮ ಉದ್ದೇಶಗಳು ಬಗ್ಗೆ ನಿಮಗೆ ಅರಿವನ್ನ ಹೆಚ್ಚಿಸುತ್ತಾನೆ. ನೀವೇಂದ್ರ ಬಗ್ಗೆ ಉದ್ದೇಶ ಇಟ್ಕೊಂಡು ಎಜುಕೇಶನ್ ಅಥವಾ ಏನು ಸ್ಟಡಿ ಮಾಡ್ತಾ ಇದ್ದೀರಿ ವಿದ್ಯಾರ್ಥಿಗಳು, ಅದರ ಬಗ್ಗೆ ನಿಮಗೆ ಒಂದು ರೀತಿಯಾದಂಥ ಅರಿವನ್ನು ಮೂಡಿಸುವಂತಹ ರೀತಿಯಾಗಿ, ಅರಿವನ್ನು ಹೆಚ್ಚಿಸುವಂತಹ ರೀತಿಯಾಗಿ ನಿಮಗೆ ಪ್ರೇರೇಪಿಸ್ತಾನೆ. ಇನ್ನು ಈ ತಿಂಗಳು ನಿಮಗೆ ಕೌಟುಂಬಿಕ ಜೀವನದ ವಲಯದಲ್ಲಿ ನೋಡುವಂಥದ್ದಾದ್ರೆ ನೀವು ಕೆಲವು ಅಡೆತಡೆಗಳನ್ನ ಕಾಣಬಹುದಾದಂತಹದ್ದಾಗಿರ್ತದೆ ಈ ತಿಂಗಳಿನಲ್ಲಿ. ಇದು ನಿಮ್ಮನ್ನ ಸ್ವಲ್ಪ ಆ ಅಶಾಂತಿಯನ್ನಾಗಿಸುವಂತಹ ದ ಮಾಡುವಂತಹ ತಿಂಗಳಾಗಿದೆ. ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ನಿಮ್ಮನ್ನ ನೀವೇ ಅಶಾಂತಿಗೊಳಿಸ್ಕೊಳ್ಳೋದು, ಮನಸ್ಥಿತಿ ಹಾಳು ಮಾಡ್ಕೊಳ್ಳುವಂಥದ್ದು ಈ ರೀತಿ ಆಗುವಂಥದ್ದಾಗ್ತದೆ. ಹಾಗಾಗಿ ನೀವು ಪ್ರಸ್ತುತ ಏನು ಪ್ರಣಯ ಸಂಬಂಧದಲ್ಲಿರುವಂಥದ್ದಾದ್ರೆ, ಈ ಪ್ರಣಯ ಸಂಬಂಧದಲ್ಲಿರುವಂಥದ್ದಾದ್ರೆ ಈ ತಿಂಗಳು ನಿಮಗೆ ಭರವಸೆಯ ಭವಿಷ್ಯವನ್ನ ಹೊಂದಿರುವಂತಹ ತಿಂಗಳಾಗಿರ್ತದೆ. ವಿವಾಹಿತರಿಗೆ ವ್ಯಕ್ತಿ ಈ ಒಂದು ವ್ಯಕ್ತಿಗಳಿಗೆ ಐದನೆಯ ಮನೆಯ ಅಧಿಪತಿಯಾದಂತಹವನು ಆ ದುರ್ಬಲನಾಗಿರ್ತಾನೆ ಬುಧನು. ಈ ಸ್ಥಿತಿಯಲ್ಲಿರೋದ್ರಿಂದಾಗಿ ಆರನೆಯ ಮನೆಯಲ್ಲಿ ಶುಕ್ರ, ಗುರು ಮತ್ತು ಸೂರ್ಯರೊಂದಿಗೆ ಈ ಒಂದು ದೃಷ್ಟಿಕೋನದಿಂದ ಸ್ವಲ್ಪ ಮಟ್ಟಿಗೆ ಸವಾಲಾಗಿರುವಂತಹ ತಿಂಗಳಾಗಿದೆ ನಿಮ್ಮ ಒಂದು ವಿವಾಹಿತ ಆಗಿರುವಂತಹ ವ್ಯಕ್ತಿಗಳಿಗೆ, ಧನುಸ್ಸು ರಾಶಿಯಲ್ಲಿರುವಂಥವ್ರಿಗೆ. ಇನ್ನು ನಿಮ್ಮ ಹಣಕಾಸಿನ ವಿಚಾರದ ಬಗ್ಗೆ ನೋಡೋದಾದ್ರೆ, ಹಣಕಾಸಿನ ಪರಿಸ್ಥಿತಿಯನ್ನು ಪರಿಗಣಿಸುವಾಗ ಈ ಒಂದು ತಿಂಗಳ ಆರಂಭದಲ್ಲಿ ಕೆಲವು ಹಣಕಾಸಿನ ಸವಾಲುಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಪ್ರಾರಂಭದಲ್ಲಿಯೇ ಉಳಿತಾಯವನ್ನು ಆರಂಭಿಸುವಂಥದ್ದು ಬಹಳ ಮುಖ್ಯವಾದಂತಹದ್ದಾಗಿರುತ್ತದೆ. ಈ ವಾ ಈ ಮಾಸದಲ್ಲಿ ಆರೋಗ್ಯ ಸಮಸ್ಯೆಗಳು ಎದುರಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಮಂಗಳನು ನಿಮಗೆ ಐದನೆಯ ಮನೆಯಲ್ಲಿ ತನ್ನದೇ ಆದಂತಹ ರಾಶಿಚಕ್ರದಲ್ಲಿ ನೆಲೆಗೊಂಡಿರೋದ್ರಿಂದಾಗಿಯೂ ಕೂಡ ಅದು ಮೂರನೆಯ ಮನೆಯಲ್ಲಿ ಶನಿ ಪೂರ್ಣ ಅಂಶವನ್ನ ಪಡೆದಿರ್ತಾನೆ. ಪರಿಪೂರ್ಣವಾಗಿ ನಿಮಗೆ ಪರಿಣಾಮಕವಾಗಿ ಐದನೇ ಮತ್ತು ಆರನೆಯ ಮನೆಯ ಮೇಲೆ ಗಮನಾರ್ಹವಾಗಿ ಪ್ರಭಾವ ಬೀರ್ತಾನೆ. ಇದು ನಿಮಗೆ ಅನಾರೋಗ್ಯ ಸಮಸ್ಯೆಯ ಮೇಲೆ, ಈ ಜೀರ್ಣಕ್ರಿಯೆಯ ಸಮಸ್ಯೆ ಆಗಿರ್ಬೋದು, ಚರ್ಮ ಅಥವಾ ಈ ಹೊಟ್ಟೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಇದು ನಿಮಗೆ ಆಸ್ಪತ್ರೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದಾದಂತಹದ್ದಾಗ್ತದೆ. ಹೀಗಾಗಿ ಈ ರೀತಿಯಾಗಿರೋದ್ರಿಂದಾಗಿ ಸ್ವಲ್ಪ ಧನುಸ್ಸು ರಾಶಿಯವರು ಈ ತಿಂಗಳು ಸ್ವಲ್ಪ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ತಮ್ಮ ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಕುಟುಂಬ ಜೀವನದಲ್ಲೇ ಆಗಿರ್ಬೋದು, ನೀವು ಬಿಸ್ನೆಸ್ ಮಾಡುವಂಥವರಾಗಿದ್ದರೆ, ವೃತ್ತಿ ಜೀವನದಲ್ಲಿರುವಂಥವ್ರೆ, ಎಲ್ಲದರಲ್ಲಿಯೂ ಕೂಡ ನಿಮಗೆ ಸ್ವಲ್ಪ ಎಡವಟ್ಟಾಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ಯಾಕೆಂದ್ರೆ ಗುರು ಕೂಡ ತನ್ನ ಸ್ಥಾನವನ್ನು ಬದಲಾಯಿಸಿದ್ದಾನೆ. ಹಾಗಾಗಿ ಸ್ವಲ್ಪ ನಿಮಗೆ ಈಗ ಏರಿಳಿತಗಳು ಅನ್ನೋದು ಕಾಣ್ತಾ ಹೋಗ್ತಾ ಇದೆ. ಹಾಗಾಗಿ ನಿಮಗೆ ಪರಿಹಾರ ಅನ್ನೋದಾದ್ರೆ ಪ್ರತಿನಿತ್ಯವೂ ಕೂಡ ಹಣೆಯ ಮೇಲೆ ಕುಂಕುಮದ ತಿಲಕವನ್ನ ಹಚ್ಕೊಳ್ಳೋದ್ರಿಂದಾಗಿ ಆ ಒಂದು ತಾಯಿಯ ಒಂದು ಆಶೀರ್ವಾದದಿಂದ ನಿಮಗೆ ಎದುರಾಗುವಂಥ ಸಮಸ್ಯೆಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ಈ ರೀತಿಯಾಗಿತ್ತು ಧನುಸ್ಸು ರಾಶಿಯವರ ಒಂದು ಏನು ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು. ನಿಮ್ಮ ಜೀವನದಲ್ಲಿ ಇನ್ನೂ ಅಧಿಕವಾದಂತಹ ಹೇಳತಿರದಂತಹ ಸಮಸ್ಯೆಗಳಿದೆ ಅನ್ನೋದಾದ್ರೆ, ಈ ಒಂದು ನಿಮ್ಮ ಒಂದು ಜೀವನದಲ್ಲಿ ಸತಿಪತಿಯರ ಕಲಹ ಆಗಿರ್ಬೋದು, ಅಥವಾ ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಮುಂದೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆಯಾಗಿ ಅವರ ವಿದ್ ಉದ್ಯೋಗ ಆಗಿರಬಹುದು, ಅವರ ಒಂದು ವಿವಾಹ ಆಗಿರಬಹುದು, ಈ ರೀತಿಯಾಗಿ ಏನಾದರೂ ಪ್ರಾಬ್ಲಮ್ ಅನ್ನುವಂಥದ್ದು ನೀವು ಫೇಸ್ ಮಾಡ್ತಾ ಇದ್ರೆ, ಇನ್ಯಾವುದೇ ಗುಪ್ತ ಸಮಸ್ಯೆಗಳಿದ್ರೆ ಅಥವಾ ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಶಾಶ್ವತವಾಗಿ ನಿಮಗೆ ಬೇಕಂದ್ರೆ ಕೆಳಗೆ ಕಾಣ್ತಾ ಇರುವಂಥ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಕೇಳ್ತಾ ಈ ಮೂಲಕವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.